Hello warriors, ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ಗೊತ್ತಿರೋ ಪ್ರಕಾರ ನಿನ್ನೆದಿಂದ SSC CHSL exam start ಆಗಿದೆ. ಆಲ್ರೆಡಿ ನಾವು 12ನೇ ತಾರೀಕಿದ ರಿವ್ಯೂ, ಸೆಕೆಂಡ್ ಶಿಫ್ಟ್ ರಿವ್ಯೂ ತೊಗೊಂಬಂದಿದ್ವಿ. ಹುಡುಗರು ಏನೇನು ರಿಯಾಕ್ಷನ್ ಇತ್ತು ಅದೆಲ್ಲ ತೋರಿಸಿದ್ದೀವಿ ನಾವು. ತುಂಬಾ ಸ್ಟೂಡೆಂಟ್ಸ್ ನೋಡ್ತಾ ಇದ್ದಾರೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೀರಿಯಸ್ ಆಸ್ಪಿರೆಂಟ್ಸ್ ಗೊತ್ತಿದೆ ನನಗೆ, ಅವ್ರ ಎಕ್ಸಾಮ್ದು ಏನು ಪ್ಯಾಟರ್ನ್ ಇದೆ ಅಂತ ಗೊತ್ತಾಗುತ್ತೆ ಅನ್ಕೊಂಡು ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಸಿಗಂಗಿಲ್ಲ. ಎಕ್ಸಾಮ್ ಯಾವ ಥರ ಬರ್ತಾ ಇದೆ ಅಂತ ಒಂದು ಸ್ವಲ್ಪ ಗೊತ್ತಾಗಿದ್ರೆ ಸ್ಟೂಡೆಂಟ್ಸ್ ಕಾನ್ಫಿಡೆನ್ಸ್ ಬರುತ್ತೆ ಅವ್ರಿಗೆ, ಮತ್ತು ಅವರು ಮುಂಚಿನ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಧೈರ್ಯದಿಂದ ಹೋಗ್ತಾರೆ. ಸೊ ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಇವತ್ತು 13ನೇ ತಾರೀಕು ಎಲ್ಲ shift, okay, all the 3 shift analysis ಅಲ್ಲ, review, okay, review, fine. So review ಇರುತ್ತೆ, ಇದು ತುಂಬಾ ಯೂಸ್ಫುಲ್. ಮುಂದೆ ಬರುವಂಥ ಎಲ್ಲ ಶಿಫ್ಟಲ್ಲಿ ಎಕ್ಸಾಮ್ಸಲ್ಲಿ ಬರ್ತಾ ಇರೋ CHSL ಎಲ್ಲ ಎಕ್ಸ್ಪೀರಿಯನ್ಸ್ಗೆ ಮುಂದೆ ಯಾರ್ಯಾರು ಎಕ್ಸಾಮ್ಸ್ ಇದೆ ಅಲ್ಲ, ಅವ್ರಿಗೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಸೊ ತಪ್ಪದೆ ನೋಡ್ರಿ ಎಲ್ಲರೂ. ಸೊ ನೋಡ್ರಿ, ಇವಾಗ SSC CHSL exam ಇವಾಗ ಚೆನ್ನಾಗೇ ನಡೀತಾ ಇದೆ, ಎಲ್ಲೂ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಅದು ಸ್ವಲ್ಪ ಭಾಳ ರೇರ್, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಸಿಸ್ಟಮ್ ಎಲ್ಲ ಕಡೆ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಕ್ವಶನ್ಸಲ್ಲಿ ನಾನು ಹೇಳಬೇಕಾದ್ರೆ ಫಸ್ಟ್ ಸ್ಟಾರ್ಟ್ ಮಾಡೋಣ ಮ್ಯಾಥ್ಸ್ದಿಂದ. ಸೊ ಇವತ್ತಿನ ಪ್ರಕಾರ ನನಗೆ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ ತುಂಬ ಜನ, ಹಲವಾರು ನಮ್ಮ ಕೋಚಿಂಗ್ ಕ್ಲಾಸ್ ಹುಡುಗರು ಇದ್ದಾರೆ. ಸೊ ಅವ್ರ ಪ್ರಕಾರ ಹೇಳಿದ ಪ್ರಕಾರ ಏನೇನು ಕ್ವಶನ್ಸ್ ಇದ್ದಾವೆ 100% ಜೆನ್ಯೂನ್ ಆಗಿದ್ದಾವೆ. ಫೈನ್. ಸೊ ನೋಡ್ರಿ, CGL ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಿನ್ನೆ ಏನಾಗಿತ್ತು, CGL 2025 recently ಸೆಪ್ಟೆಂಬರ್ದಲ್ಲಿ ಆಗಿರುವಂಥದ್ದು ಪ್ರಿಲಿಮ್ಸ್ ಕ್ವಶನ್ಸ್ಗಳು, ಡಿಟ್ಟೋ ಕ್ವಶನ್ಸ್ಗಳು ಇಲ್ಲಿ ಪ್ರಿಂಟ್ ಆಗಿದ್ದಾವೆ. ಓಕೆ, 6ರಿಂದ 7 ಕ್ವಶನ್ಸ್ಗಳು ಅಲ್ಲಿಂದಾನೇ ಕಾಪಿ ಮಾಡಿದಾರಂತ ಭಾಳಷ್ಟು ಹುಡುಗರು ಹೇಳಿದ್ರು ನನಗೆ ಕಿ CGL ಕ್ವಶನ್ಸ್ಗಳು ಬಂದಿದ್ದಾವಂತ. ಸೊ CGL questions 2025 ಎಲ್ಲಾದರೂ ನಿಮಗೆ ಪ್ರಿಲಿಮ್ಸ್ದು PDF ಸಿಕ್ಕಿದ್ರೆ ಎಲ್ಲಾದರೂ ಸರ್ಚ್ ಮಾಡಿರಿ, ಅಫಿಷಿಯಲಿ ಮಾತ್ರ ಸಿಗೋಲ್ಲ ನಿಮಗೆ, ಅದು ಇನ್ನೂ ರಿಲೀಸ್ ಮಾಡಂಗಿಲ್ಲ ಅವರು. ಸೊ ಎಲ್ಲಾದರೂ ಸಿಗ್ತಾರೆ CGL 2025 PDF ಎಲ್ಲ ಅರ್ಥಮೆಟಿಕ್ ಕ್ವಶನ್ಸ್ ಮತ್ತು ಮ್ಯಾಥ್ಸ್ ಕ್ವಶನ್ಸ್ಗಳು ನೋಡ್ಕೊಂಡು ಹೋಗ್ರಿ, ಯಾಕಂದರೆ ಕ್ವಶನ್ಸ್ಗಳು ರಿಪೀಟ್ ಆಗೋ ಚಾನ್ಸಸ್ ಇದ್ದಾವೆ. ಇವತ್ತು ಮಾತ್ರ ಆಗಿಲ್ಲ ಅಂತಿದ್ರು ಹುಡುಗರು ಯಾವುವು ಅಂತ ಆ ಥರ ಆಗ್ಬೋದು. ಸೊ ಡೆಫಿನೆಟ್ಲಿ ಆಗುತ್ತೆ, ಯಾಕಂದರೆ ಇವರು ಏನು ಹೊಸದಿಲ್ಲ ಅಲ್ಲಿ. ಸೊ ಡೆಫಿನೆಟ್ಲಿ ಅವ್ರು ಅದನ್ನೇ ತಗೋರೋರು, ಮತ್ತೇನು ತಗೋರಂಗಿಲ್ಲ. ಫೈನ್. ಸೊ ಮ್ಯಾಥ್ಸ್ ನೋಡಬೇಕಾದ್ರೆ ಕ್ಯಾಲ್ಕುಲೇಟಿವ್ ಇದೆ, ಕಂಪೇರ್ ಟು ಎಲ್ಲ ಸೆಕ್ಷನ್ದಲ್ಲಿ ಮ್ಯಾಥ್ಸ್ ಕ್ಯಾಲ್ಕುಲೇಟಿವ್ ಇದೆ. ಆ್ಯಾವ್ರೇಜ್ ಆಗಿ ಆ್ಯಾವ್ರೇಜ್ ಅಟೆಂಪ್ಟ್ ಏನಾಗ್ತಾ ಇದೆ ಅಂದರೆ ಆ್ಯಾವ್ರೇಜ್ ಅರೌಂಡ್ 20 to 22 questions ಮಾಡ್ತಾ ಇದ್ದಾರೆ ಹುಡುಗರು. ಓಕೆ, 20 to 22 questions ಮಾಡ್ತಾ ಇದ್ದಾರೆ. ಕ್ವಶನ್ಸ್ಗಳು ಬರ್ತಾ ಇದ್ದಾವೆ, PDF ನೋಡ್ರಿ. Average attempt 20 to 22 questions, very good ಹುಡುಗರು, ಒಂದು ಆ್ಯಾವ್ರೇಜ್ ಚೆನ್ನಾಗಿ ಪ್ರಿಪೇರ್ ಮಾಡೋ ಹುಡುಗರು ಸುಕೆಟ್ಟು 20ರಿಂದ 22 ಕ್ವಶನ್ಸ್ ಮಾಡ್ತಾ ಇದ್ದಾರೆ. It's a good attempt ಅಂತೀನಿ. ಓವರ್ ಆಲ್ ನೋಡಬೇಕಾದ್ರೆ ಅರೌಂಡ್ 65 to 70 questions ನೀವು ಆ್ಯಾವ್ರೇಜ್ ಅಟೆಂಪ್ಟ್ ಎಲ್ಲರದು ಆಗ್ತಾ ಇದೆ. ಅದಕ್ಕೆ ಏನು ಕಾರಣ ಅಂದರೆ ಮ್ಯಾಥ್ಸ್ ಬಿಟ್ಟರೆ ಎಲ್ಲಕ್ಕೆಲ್ಲ ಬೇರೆ ಏನು ಸೆಕ್ಷನ್ಸ್ ಇದಾವೆ, GK, reasoning, English, ಅವು ಡಿಟ್ಟೋ TCSದೇ ಸಿಲೆಬಸ್ ಕಾಪಿ ಮಾಡಿದ್ದಾರೆ. TCS previous year questions ಮಾಡಿದ್ರೂ ನೀವು ಚೆನ್ನಾಗೇ ಹೋಗುತ್ತೆ CHSL exam. ಎಡ್ಯುಕ್ಯೂಟಿ ಬಂದಿದೆ ಅಂತ ಏನು ದೊಡ್ಡ ಬದಲಾವಣೆ ಆಗಿಲ್ಲ ಪ್ರಸ್ತುತವಾಗಿ CHSL. Okay, so trigonometry ತುಂಬಾ ಇಂಪಾರ್ಟೆಂಟ್ ಇದೆ. ಎಲ್ಲರೂ ಟ್ರಿಗ್ನೋಮೆಟ್ರಿ ಯಾರ್ಯಾರು ಇಗ್ನೋರ್ ಮಾಡಿದ್ದೀರಾ ಒಂದು ಸ್ವಲ್ಪ ಫಾರ್ಮುಲಾ ನೋಡ್ಕೊಂಡು ಹೋಗ್ರಿ ಎಲ್ಲರೂ. ಮತ್ತು 3-4 ಕ್ವಶನ್ಸ್ ಏನು ಬರ್ತಾ ಇದಾವಲ್ಲ ಅವು ಡೈರೆಕ್ಟ್ ವ್ಯಾಲ್ಯೂ ಪುಟ್ಟಿಂಗ್ದಲ್ಲಿ ಮಾಡ್ಕೋಬೋದು.
Value putting ಆದರೆ ಡೈರೆಕ್ಟ್ ನೀವು ಹತ್ರದ ಫಾರ್ಮುಲಾ ಇಲ್ಲ, ವ್ಯಾಲ್ಯೂಸ್ಗಳು ಇಟ್ಕೊಂಡು ಕಸಿನ್ ಮಾಡ್ಬೋದು, ವ್ಯಾಲ್ಯೂ ಪುಟ್ಟಿಂಗ್ದಿಂದ ಮಾಡ್ಕೋಬೋದು. ಕ್ವಶನ್ಸ್ ಏನು ಡೀಪ್ ಆಗಿಲ್ಲ. ಟ್ರಿಗ್ನೋಮೆಟ್ರಿಕ್ ಕ್ವಶನ್ಸ್ ತುಂಬಾ ಇದಾವೆ, 3-4 ಕ್ವಶನ್ಸ್ ಬರ್ತಾ ಇದಾವೆ ಅಂದರೆ ಡೈರೆಕ್ಟಾಗಿ ನೀವು ವ್ಯಾಲ್ಯೂ ಪುಟ್ ಕಸಿನ್ ಮಾಡಿ ಕಸಿಂದ ಮಾಡ್ಬೋದು, ಶಾರ್ಟಾಗಿ ಮಾಡ್ಬೋದು. ಸೊ ನನ್ನ ವೀಡಿಯೋಸ್ಗಳು ನೋಡ್ರಿ, ತುಂಬಾ ಟ್ರಿಗ್ನೋಮೆಟ್ರಿಕ್ ಕ್ವಶನ್ಸ್ಗಳು ಮಾಡಿದ್ದೀನಿ ನಾನು. ಅದ್ರಾಗೆ ಹೆಂಗೆ ಡೈರೆಕ್ಟ್ ಮಾಡ್ಬೇಕಂತ ರೀಸೆಂಟ್ಲಿ ಇವಾಗ ಮಾಡಿರೋ ಕ್ವಶನ್ಸ್ಗಳು ಬಂದಿದ್ದಾವೆ. ಅದರಲ್ಲಿ ಲೆಂತ್ ಆಫ್ the circle ಮೇಲೆ ಬೇಸ್ಡ್ ಆಗಿರುವಂಥದ್ದು ಟ್ರಾನ್ಸ್ಫರ್ಸ್ ಲೆಂತ್ ಎಷ್ಟಿದೆ ಅಂತ ಕೇಳಿದ್ರು, ಅದು ಕ್ವಶನ್ ಡಿಟ್ಟೋ ರಿಪೀಟ್ ಆಗಿದೆ ಅದರಲ್ಲಿ. ಅದಾದ ನಂತರ ಮೆನ್ಸುರೇಷನ್ದಿಂದ ಎಲ್ಲ ಫಾರ್ಮುಲಾಸ್ಗಳು ನೋಡ್ಕೋರಿ. 4 to 5 questions mensurations ಬರ್ತಾ ಇದ್ದಾವೆ. ಎಸ್ಪೆಷಲಿ ಸ್ಪಿಯರ್ ಬರ್ತಾ ಇದೆ, ಕೋನ್ ಬರ್ತಾ ಇದೆ. ಓಕೆ, ಕೋನ್, ಸ್ಪಿಯರ್ ಮತ್ತು ಕ್ಯೂಬ್, ಕ್ಯೂಬಾಯ್ಡ್, ಇವು ಕ್ವಶನ್ಸ್ಗಳು ಇದ್ರ ಮೇಲೆ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಡೈರೆಕ್ಟಾಗಿ ಫಾರ್ಮುಲಾಸ್ಗಳು ನೋಡ್ಕೋರಿ. ಕರ್ವ್ ಸರ್ಫೇಸ್ ಏರಿಯಾ, ವಾಲ್ಯೂಮ್ ಎರಡೂದ್ರ ಏರಿಯಾ ನೋಡ್ಕೊ. ಫೈನ್. ಸೊ ರಿಮೈನಿಂಗ್ ಅದನ್ನ ಬಿಟ್ಟರೆ ಅರ್ಥಮೆಟಿಕ್ದಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ದಿಂದ ಒಂದು ಕ್ವಶನ್, ಟೈಮ್ ಆ್ಯಂಡ್ ಡಿಸ್ಟೆನ್ಸ್ದಿಂದ ಎರಡು ಕ್ವಶನ್ ಇದ್ದಾವೆ. ರೆಗ್ಯುಲರಾಗಿ ಎಲ್ಲ ಶಿಫ್ಟಲ್ಲಿ ಇದೆ ಬಂದಿರೋದು. ಕರೆಕ್ಟಾಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು, ಬರ್ಕೊಂಡು ಬಂದಿದ್ದೆ, ಲಿಸ್ಟಲ್ಲಿ ಇದೆ ಆಲ್ರೆಡಿ. ಸೊ ಅದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ಒಂದು question, simple interest, compound interest ಅದರಲ್ಲಿ ಒಂದೊಂದು ಕ್ವಶನ್ಸ್ ಇದ್ದಾವೆ. ಮತ್ತು ಇದು ಉಳ್ಕೆದೆಲ್ಲ ಕ್ವಶನ್ಸ್ ಇವು. ಸೊ ಅರ್ಥಮೆಟಿಕ್ದಿಂದನೂ ಅರೌಂಡ್ 10, 12, 13 ಕ್ವಶನ್, 50 ಅರ್ಥಮೆಟಿಕ್, 50 ಅಡ್ವಾನ್ಸ್ ಇದೆ. ಅಡ್ವಾನ್ಸು ಅರ್ಧಕ್ಕರ್ಧ ಅಡ್ವಾನ್ಸ್ ಇದೆ, ಅರ್ಧಕ್ಕರ್ಧ ಅರ್ಥಮೆಟಿಕ್ ಇದೆ. ಸೊ ಅಡ್ವಾನ್ಸ್ ಇಗ್ನೋರ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಎಸ್ಪೆಷಲಿ ಸರ್ಕಲ್ ಮೇಲೆ ಕ್ವಶನ್ಸ್ ಬರ್ತಾ ಇದ್ದಾವೆ. ಸರ್ಕಲ್ ಮೇಲೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿರಿ. ಫೈನ್. ಬೋಟ್ಸ್ ಆ್ಯಂಡ್ ಸ್ಟ್ರೀಮ್ದಿಂದ ಇನ್ನೂ ಕ್ವಶನ್ ಬಂದಿಲ್ಲ. ಬೋಟ್ಸ್ ಆ್ಯಂಡ್ ಸ್ಟ್ರೀಮ್ ಕ್ವಶನ್ಸ್ ಬಂದಿಲ್ಲ. ಬೋಟ್ಸ್ ಆ್ಯಂಡ್ ಸ್ಟ್ರೀಮ್ ಕ್ವಶನ್ ಬಂದಿಲ್ಲ. ಅದಾದ ನಂತರ ಪಿರಾಮಿಡ್ ಇದೆಯಲ್ಲ, ಪಿರಾಮಿಡ್ ಅದು ಏನು ಕ್ವಶನ್ ಇಲ್ಲ. ಫೈನ್. ಸೊ ಇದೇ ಮ್ಯಾಥ್ಸ್ ಇರೋದು, ಮ್ಯಾಥ್ಸ್ ಕ್ಯಾಲ್ಕುಲೇಷನ್ ಬೇಸ್ಡ್ ಇದ್ದಾವೆ. ಮ್ಯಾಥ್ಸೇ ಇರೋದು ಕಂಪೇರಬಲ್ ಒಂದು ಸ್ವಲ್ಪ ಟಫ್ ಇದ್ದಂಗೆ ಅನ್ಸಿದೆ ಹುಡುಗರಿಗೆ. ಫೈನ್. ಸೊ ಇತ್ತು ಗೊತ್ತಾಯ್ತು ಅನ್ಕೋತೀನಿ ನಾನು. ಏನಾದರೂ ಇದ್ದರೆ ಲೈವ್ ಆಗಿ ಕಮೆಂಟ್ ಮಾಡ್ರಿ, ನನಗೆ ಹೇಳ್ತೀನಿ ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಕೊಡ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಸ್ಟೂಡೆಂಟ್ಸ್. ಸೊ ನೋಡ್ಕೋರಿ. ಅದಾದ ನಂತರ will go on to the next reasoning. Reasoning ಹೇಳ್ತೀನಿ ಇದ್ರಿ. ರೀಸನಿಂಗಲ್ಲಿ ಏನೂ ಮಾಡೋಕ್ಕೆ ಹೋಗಬೇಡ್ರಿ. ರೀಸನಿಂಗ್ ತುಂಬಾ ಈಸಿ ಬರ್ತಾ ಇದೆ, ಆಲ್ಮೋಸ್ಟ್ ಎಲ್ಲರೂ ಮಾಡ್ಬೋದು ಕ್ವಶನ್ಸ್ ನೀವು. TCS, PYQ, ಬೇರೆ ಏನೂ ಇಲ್ಲ ಇದರಲ್ಲಿ. ಫೈನ್. ಇಂಗ್ಲೀಷು ಸೇಮ್ ಇದೆ, ಎಲ್ಲ TCSದು ಪ್ರೀವಿಯಸ್ ಇಯರ್ ಕ್ವಶನ್ಸೇ ಬರ್ತಾ ಇದ್ದಾವೆ. ಸಿನಾನಿಮ್ಸ್, ಆ್ಯಂಟೋನಿಮ್ಸ್, ಇಡಿಯಮ್ಸ್ ಇವೆಲ್ಲ ಕ್ವಶನ್ಸ್ಗಳು PYQ ಇದೆ, ಏನು ಹೊಸದಿಲ್ಲ. ರೀಡಿಂಗ್ ಕಂಪ್ರಿಹೆನ್ಷನ್ ಯಾವ ಥರ ಲೆವೆಲ್ದಾಗಿತ್ತು ಅದೇ ಲೆವೆಲ್ದಾಗ ತೊಗೊಂಬಂದಿದ್ದಾರೆ. ರೀಡಿಂಗ್ ಕಂಪ್ರಿಹೆನ್ಷನ್ ಮೇಲೆ ಒಂದು ಸ್ವಲ್ಪ ಜಾಸ್ತಿನೇ ಫೋಕಸ್ ಮಾಡಿರಿ ಎಲ್ಲರೂ. Remaining grammar TCS, PYQ, idioms PYQ, ಯಾವುದು ಹೊಸದಿಲ್ಲ. Okay, synonyms and antonyms PYQ, ಅದಾದ ನಂತರ ಗ್ರಾಮರ್, PYQ. PYQ ಅಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸೇ ಮಾಡ್ರಿ, ಅದ್ರಾಗಿಂದ ಬರ್ತಾ ಇದ್ದಾವೆ. ಏನು ಗಾಬರಿ ಪಡಕ್ಕೆ ಹೋಗ್ಬೇಡ್ರಿ, ಅಂಜಕ್ಕೆ ಹೋಗ್ಬೇಡ್ರಿ. ಫೈನ್. ಸೊ ಇಂಗ್ಲೀಷ್ದು ನಾರ್ಮಲ್ ಆಗಿದೆ, nothing new in that. Coming to main part ಇರೋದು ಎಲ್ಲ ಹುಡುಗರಿಗೆ ನನ್ನ ಪ್ರಕಾರ ಗೊತ್ತಿದೆ, that is GK. GKದಲ್ಲಿ ಕ್ವಶನ್ಸ್ ಯಾವ ಥರ ಕೇಳ್ತಾ ಇದ್ದಾರೆ. ಫಸ್ಟ್ ಕ್ವಶನ್ಸ್ ನಾನು ಹೇಳಬೇಕು, ಜಸ್ಟ್ ನೀವು ನೋಡ್ಕೊರಿ ಇದನ್ನ ಯಾವ್ಯಾವ ಟಾಪಿಕ್ಗಳು ಹೇಳ್ತಾ ಇದ್ದೀನಿ. Important topic, okay, it is important topic, important topic ಅಂತ ಇದ್ದೀನಿ, ಅರ್ಥ ಮಾಡ್ಕೊರಿ. ಇಂಪಾರ್ಟೆಂಟ್ ಅಂದರೆ ಏನು? ಓಕೆ, ಸೊ ಅಲೌಡ್ ಇಲ್ಲ, SSC ಹೇಳಿದಾರೆ ಆಲ್ರೆಡಿ ರಿವ್ಯೂ ಮಾಡೋದಿಲ್ಲ ಅಂತ. So only important topic, most important topics may be ಬರ್ಬೋದು. ಓಕೆ, ಮೇ ಬಿ ಬರ್ಬೋದು. ಸೊ ಇಂಪಾರ್ಟೆಂಟ್ ಟಾಪಿಕ್ಸ್ ನೋಡ್ರಿ. ಒಂದು ಅವಾರ್ಡ್ಸ್. ಅವಾರ್ಡ್ಸಲ್ಲಿ ಭಾರತ್ ರತ್ನ, ಭಾರತ್ ರತ್ನ ಮೇಲೆ ಭಾಳ ಕಾನ್ಸಂಟ್ರೇಟ್ ಮಾಡಿರಿ. ಓಕೆ, ಯಾವಾಗ ಸ್ಟಾರ್ಟ್ ಆಯಿತು, ಇಯರ್, ಅವಾರ್ಡೀಸ್ಗಳು ರೀಸೆಂಟಾಗಿ ಯಾರ್ಯಾರು ಸಿಕ್ಕಿದೆ, ಇಂಪಾರ್ಟೆಂಟ್ ಇದನ್ನು ಕೇಳ್ತಾ ಇದ್ದಾರೆ. ಅವಾರ್ಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇಂಡಿಯಾದ ಭಾರತ್ ರತ್ನ, ಪದ್ಮಭೂಷಣ್, ಪದ್ಮವಿಭೂಷಣ್ ಇದ್ರ ಮೇಲೆ ಯಾವ್ದಾದ್ರು ಕ್ವಶನ್ ಬಂದೇ ಬರ್ತಾ ಇದೆ. ಅದಾದ ನಂತರ international organisations, UNO ಪಾರ್ಟ್ಸ್ಗಳು, ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸಿಂದ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಫೈನ್. ಸೊ ಯಾ, ಏನಾದರೂ ಡೌಟ್ ಇದ್ದರೆ ಕೇಳ್ರಿ. ಮತ್ತು ಇದರಲ್ಲಿ CAPF armed forces ಏನಿದಾವಲ್ಲ, CISF, BSF, okay, NSG, ಇವೇನು ಆರ್ಮ್ಡ್ ಫೋರ್ಸಸ್ ಇದ್ದಾವೆ, ಇವ್ರ ಚೀಫ್ ಗೋಲ್ ಬಗ್ಗೆ ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಸ್ಟ್ಯಾಟಿಕ್ GK same ಇದ್ದಾವೆ. ಸ್ಪೋರ್ಟ್ಸ್ ಮೇಲೆ ತುಂಬಾ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಸ್ಕೀಮ್ಸ್ ಮೇಲೆ, ಯಾವ ಸ್ಕೀಮ್ಸ್ ಅಂದರೆ ಈಗ ರಿವರ್ ಸ್ಕೀಮ್ ಮೇಲೆ ಕೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಡ್ಯಾಮ್ ಮೇಲೆ, ಜಾಗ್ರಫಿದಲ್ಲಿ ಡ್ಯಾಮ್ಸ್, ರಿವರ್ಸ್, ಮೌಂಟೇನ್ಸ್ ಇದನ್ನ ಮೇಲೆ ಕ್ವಶನ್ಸ್ ಬರ್ತಾ ಇದ್ದಾವೆ. ಫೈನ್. ಸ್ಟ್ಯಾಟಿಕ್ GKಯಲ್ಲಿ static GK around 5 to 6 questions static GK ಇದೆ. Static GK 5 to 6 questions static GK ಬರ್ತಾ ಇದೆ. ಫೈನ್. ಮತ್ತೇನಿದೆ? ಪಾಲಿಟಿ. ಪಾಲಿಟಿ ನೋಡ್ರಿ, ಆರ್ಟಿಕಲ್ಸ್ ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ. 40, 41, 42 ಇದನ್ನೂ ಕೇಳಿದ್ದಾರೆ. ಓಕೆ, ಈ ಥರ ಕ್ವಶನ್ಸ್ ಕೇಳಿದ್ದಾರೆ. ಮತ್ತು ಪ್ರೆಸಿಡೆಂಟ್ ಮತ್ತು ವೈಸ್ ಪ್ರೆಸಿಡೆಂಟ್, ಪಾಲಿಟಿಯಲ್ಲಿ ಪ್ರೆಸಿಡೆಂಟ್ ಮತ್ತು ವೈಸ್ ಪ್ರೆಸಿಡೆಂಟ್ ಮೇಲೆ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಓಕೆ, ಇಂಪಾರ್ಟೆಂಟ್ ಟಾಪಿಕ್ಸ್ ಇದ್ದಾವೆ, ಬರ್ತಾ ಇದ್ದಾವೆ ಅಂತ ಕೇಸನ್ ಹೇಳಲ್ಲ ನಾನು, ಇಂಪಾರ್ಟೆಂಟ್ ಟಾಪಿಕ್ಸ್ ಇದ್ದಾವೆ. ಸೊ ಇವೆಲ್ಲ ಟಾಪಿಕ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಇದ್ದಾವೆ ಸ್ಟೂಡೆಂಟ್ಸ್. ಸೊ ಇದನ್ನೆಲ್ಲ ನೋಡ್ಕೊಂಡು ಹೋಗ್ರಿ ಒಮ್ಮೆ. PYQs ಮಾಡಿರಿ. PYQsದಿಂದ ಏನೂ ಬಿಟ್ಟು ಬರ್ತಾ ಇಲ್ಲ, that is the same thing. TCSದಿಂದ ಏನೂ ಬಿಡ್ತಾ ಇಲ್ಲ ಅವರು. ಮತ್ತು ಹಿಸ್ಟ್ರಿ ಅನ್ಬೇಕಾದ್ರೆ history Delhi Sultanate, Delhi Sultanate, or slave dynasty ಮೇಲೆ ಕ್ವಶನ್ಸ್ ಫಿಕ್ಸ್ ಇದೆ. Important historical books, important books and authors, current affairs ಅಲ್ಲ, ಹಿಸ್ಟಾರಿಕಲ್ ಹಿಸ್ಟ್ರಿದಲ್ಲಿ ಇಂಪಾರ್ಟೆಂಟ್ ಬುಕ್ಸ್ ಯಾವ್ಯಾವಿದಾವೆ ಅದ್ರ ಆಥರ್ಸ್ ಮೇಲೆ ಕ್ವಶನ್ಸ್ ಫಿಕ್ಸ್ ಆಗಿ ಬರ್ತಾ ಇದ್ದಾವೆ. ಡೆಲ್ಲಿ ಸಲ್ಟನೇಟ್ಸ್ ಮೇಲೆ, ಮತ್ತು ಇದರಲ್ಲಿ ವಿಜಯನಗರ್, ಶಿವಾಜಿ, ವಿಜಯನಗರ್ ಎಂಪೈರ್ ಮೇಲೆ, ವಿಜಯನಗರ್ ಎಂಪೈರ್ ನೋಡ್ಕೊಂಡು ಹೋಗ್ರಿ. ಮತ್ತು ಶಿವಾಜಿ ಟಾಪಿಕ್ ನೋಡ್ಕೊಂಡು ಹೋಗ್ರಿ, ಶಿವಾಜಿ ಮರಾಠಾಸ್, ಶಿವಾಜಿ ಮೇಲೆ ಕ್ವಶನ್ಸ್ಗಳು ನೋಡ್ಬೋದು. 100% ಇದನ್ನು ಖಂಡಿತವಾಗ್ಲೂ ಫಾಲೋ ಮಾಡಿರಿ. ಇದು ಜೆನ್ಯೂನ್ ಆಗಿ ಹೇಳ್ತಾ ಇರೋದು ಈ ಟಾಪಿಕ್ಸ್ಗಳು. ಮತ್ತು ಇರೋದು ಒಂದೇ ಹರ್ಡಲ್ ಏನಿರೋದಂದರೆ ಮ್ಯಾಥ್ಸ್ ಕ್ಯಾಲ್ಕುಲೇಟಿವ್ ಆಗಿದೆ, ಅದು ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೋರಿ. ನಾನು ಹೇಳೋದು ಒಂದೇ, ಎಲ್ಲ ಕ್ವಶನ್ಸ್ ಯಾವ ಈಸಿ ಇದ್ದಾವೆ ಫಸ್ಟ್ ರೌಂಡಲ್ಲಿ ಮಾಡ್ಕೋರಿ, ಸೆಕೆಂಡ್ ರೌಂಡಲ್ಲಿ ಕ್ಯಾಲ್ಕುಲೇಟಿವ್ ಇದೆ ಒಂದು ಸ್ವಲ್ಪ ಅವು ಕ್ವಶನ್ಸ್ ಮಾಡ್ಕೋರಿ. ಥರ್ಡ್ ರೌಂಡಲ್ಲಿ ಫಸ್ಟ್ ರೌಂಡಲ್ಲಿ ನೋಡಿದ್ರೇ ಗೊತ್ತಿದೆ ಈ ಕ್ವಶನ್ಸ್ ನಲ್ಲೇ ಆಗಲ್ಲ ಒಂದು ಫೀಲಿಂಗ್ ಬರುತ್ತಲ್ಲ, ಅವು ಕ್ವಶನ್ಸ್ಗಳು ಲಾಸ್ಟಿಗೆ ಇಟ್ಕೋರಿ. ಫಸ್ಟ್ ನೀವು ಆ್ಯಾವ್ರೇಜ್ ಅಟೆಂಪ್ಟ್ ಏನಂತ ಇದ್ದಾರೋ 65 to 70, ನನಗೆ 65 to 70 questions first ನೀವು ಕರೆಕ್ಟಾಗಿ ಚೆಂದಾಗಿ ಮಾಡ್ಕೋರಿ. ಆಮೇಲೆ ನಿಮ್ಮ ಕ್ವಶನ್ಸ್ ಟೈಮ್ ತೊಗೊಂಡ್ರೂ ಪಕ್ಕಾ ಆನ್ಸರ್ಸ್ ಬರ್ತಾವೆ, ಬಂದೇ ಬರ್ತಾವೆ, ಅಂಥವು ಕ್ವಶನ್ಸ್ಗಳು ಮಾಡಿರಿ. ಫೈನ್. ಸೊ 3 ರೌಂಡಲ್ಲಿ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಅಂದ್ರೆ ನಿಮ್ಮ ಸ್ಕೋರ್ ಇಂಪ್ರೂವ್ ಆಗುತ್ತೆ. ಸೊ ಇದೊಂದು ಹೇಳ್ತಾ ನಿಮಗೆ ಇಲ್ಲೇ ಮುಗಿಸ್ತೀನಿ. All the best. ಮತ್ತು ಅನಾಲಿಸಿಸ್ ನಾಳೆ ಮತ್ತೆ ಬೇಕಂದರೆ ಹೇಳ್ತೀನಿ, ಕಮೆಂಟ್ ಮಾಡಿರಿ. ಸೊ ಈ ಮುಂದಿನ ಇರುವಂಥ ಎಲ್ಲ ಎಕ್ಸಾಮ್ಸ್ಗಳಿಗೆ, ಓಕೆ, ಈ ಯಾವ ಶಿಫ್ಟಲ್ಲಿ ಉಳಿದಾವಲ್ಲ ಎಲ್ಲ CHSL ಎಕ್ಸಾಮ್ಗಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಶೇರ್ ಮಾಡಿರಿ ಎಲ್ಲ ಫ್ರೆಂಡ್ಸ್ ಜೊತೆ. Nav Disha coaching class YouTube channel subscribe ಮಾಡಿರಿ. ಈ ಚಾನಲ್ ಆ ಚಾನಲ್ ಎರಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ರಿ. ಎರಡು ಥರಲ್ಲಿ ಅಪ್ಡೇಟ್ ನಿಮಗೆ ಎನಿ ಟೈಮ್. SSC GD ಆಯಿತು, CHSL ಆಯಿತು, CGL ಆಯಿತು, RRB ಆಯಿತು, ಎಲ್ಲ ಥರದ್ದು ನಾವು ಲೈವ್ ಕ್ಲಾಸಸ್ಗಳು ನಡೆಸ್ತಾ ಇದ್ದೀವಿ. ವೀಡಿಯೋಸ್ಗಳು ನೋಡಿರಿ, ಫಾಲೋ ಮಾಡಿರಿ. Thank you and take care warriors. Bye.